ನಮಸ್ಕಾರ ಎಲ್ರಿಗೂ ಕೂಡ ಸ್ನೇಹಿತರೆ, ವೀಕ್ಷಕರೇ. ಬನ್ನಿ ಸ್ನೇಹಿತರೆ, ನಾನಿವತ್ತು ಕೊಬ್ಬರಿ karadantu recipe ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಪರ್ಫೆಕ್ಟಾಗಿ ಒಣ ಕೊಬ್ಬರಿ ಕರದಂಟು ಯಾವ ರೀತಿಯಾಗಿ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಕರದಂಟು ಬರ್ದಿರೋರು ಖಂಡಿತವಾಗಿ ನೋಡಿಕೊಂಡು ಮಾಡ್ಕೋಬೋದು. ಹಾಗೆ ಇದು ಕೂಡ ನಮ್ಮ ಪುಟಾಣಿ ಕರದಂಟು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿರುವಂಥ ಈ ಕೊಬ್ಬರಿ ಕರದಂಟು ನೋಡಿ ಮಾಡುವಂಥ ನೋಡಿ ವಿಧಾನ. ಇವಾಗ ನೋಡಿ, ಒಣ ಕೊಬ್ಬರಿ ತುರ್ಕೊಂಡು ತೊಗೊಂಡಿದ್ದೀನಿ. ಇಷ್ಟು ಸಣ್ಣವಾಗಿ ತುರ್ಕೊಂಡು ತೊಗೋಬೇಕು. ಆಮೇಲೆ ಸ್ನೇಹಿತರೆ, ಅದಕ್ಕೆ ಸಕ್ಕರೆ ಕೂಡ ಬೇಕು, ಸ್ವಲ್ಪ ಏಲಕ್ಕಿ, ಇವೆಲ್ಲ ಇದ್ದರೆ ಸಾಕಾಗುತ್ತೆ ನೋಡಿ ಕರದಂಟು ಮಾಡ್ಕೊಳ್ಳೋದಕ್ಕೆ. ಮಾಡುವಂಥದ್ದು ಕೂಡ ನೋಡಿ, ಇಲ್ಲಿ ಕಡೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಫಸ್ಟಿಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನೋಡಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ದೊಡ್ಡ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾವು ಕೊಬ್ಬರಿ ಎಷ್ಟು ತೊಗೊಂಡಿರ್ತೀವಲ್ವ ಅದರಷ್ಟು ಅರ್ಧದಷ್ಟು ಸಕ್ಕರೆ ತೊಗೋಬೇಕಾಗತ್ತೆ. ಅದು 2 ಬಟ್ಲಷ್ಟು ಕೊಬ್ಬರಿ ತೊಗೊಂಡ್ರೆ 1 ಬಟ್ಲಷ್ಟು ಸಕ್ಕರೆ ಸಾಕಾಗುತ್ತೆ. ಇವಾಗ ಸಕ್ಕರೆ ಮುಣುಗಬೇಕು, ಜಾಸ್ತಿ ನೀರಿಲ್ಲ, ಸಕ್ಕರೆ ಓನ್ಲಿ ಮುಣುಗುವಷ್ಟು ನೀರು ಹಾಕಿದ್ದೀನಿ. ಇವಾಗ ಹಾಗೆ ಕೈ ಬಿಡದೆ ಕೈ ಆಡಿಸ್ತಾ ಇರಬೇಕು. ಮತ್ತು ನಾವು ಪಾಕ ಯಾವ ರೀತಿಯಾಗಿ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ ನೋಡಿ ನಿಮಗೂ ಕೂಡ. ಸ್ನೇಹಿತರೆ, ಪುಟಾಣಿ ಕರದಂಟು ಮಾಡ್ಕೊಳ್ತೀವಲ್ಲ, ಅದು ಯಾವ ರೀತಿಯಾಗಿ ಟೇಸ್ಟ್ ಬರುತ್ತಲ್ಲ ಅದಕ್ಕಿಂತ ತುಂಬಾ ಸಖತ್ ಟೇಸ್ಟ್ ಬರುವಂಥದ್ದು ಇದು ಕೂಡ. ನಿಮಗೆ ಬೇಕಾದರೆ ಅದರಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು ನಿಮ್ಗೆ ಇಷ್ಟ ಇದ್ದರೆ, ಇಲ್ಲ ಅಂದರೆ ಕೊಬ್ಬರಿ ಹಾಕಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಯಾರಿಗೆ ಪುಟಾಣಿ ಇಷ್ಟ ಇಲ್ಲ ಅಂದರೆ ಈ ರೀತಿ ಕೊಬ್ಬರಿ ಕರದಂಟು ಮಾಡಿ ಕೊಡ್ಬೋದು ಅವ್ರಿಗೂ ಕೂಡ. ಇವಾಗ ನೋಡಿ ಸ್ನೇಹಿತರೆ, ನಮ್ಮ ಪಾಕ ಯಾವ ರೀತಿಯಾಗಿರ್ಬೇಕಂದ್ರೆ ಸಕ್ಕರೆ ನೋಡಿ ಓನ್ಲಿ ಕರಗಬೇಕು. ಪಾಕ ಅಂದರೆ ನಮಗೆ ಸಕ್ಕರೆ ಓನ್ಲಿ ಕರಗುವಷ್ಟು ನಾವು ಪಾಕ ರೆಡಿ ಮಾಡ್ಕೋಬೇಕು. ಏನೋ ಒಂದೆಳೆ ಪಾಕ ಎರಡೆಳೆ ಪಾಕ ಏನಿಲ್ಲ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಹಾಕಿದ್ದೀನಿ. ಸ್ಪೂನಲ್ಲಿ ನೋಡ್ತಾ ಇರಬೇಕು, ಸಕ್ಕರೆ ಪೂರ್ತಿ ಕರಗಿ ನೀರಾಗಿದೆ ಅಲ್ವಾ ಅಂತ ನೋಡ್ತಾನೆ ಇರಿ. ಪೂರ್ತಿ ಸಕ್ಕರೆ ಕರಗಿ ನೀರಾಗಿದೆ ಅಂತ ಅಂದ್ಕೊಂಡಾದಮೇಲೆ ನಾನು ಅದಕ್ಕೆ ಕೊಬ್ಬರಿನ ತುರಿದಿರುವಂಥ ಕೊಬ್ಬರಿ ಇದೆಯಲ್ಲ ಅದೆಲ್ಲ ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತೀನಿ. ನೋಡಿ, ಸ್ಪೂನಲ್ಲಿ ನೋಡ್ತಾನೆ ಇದ್ದೀನಿ, ಸಕ್ಕರೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರುವಂಥದ್ದು ಅದು ಪೂರ್ತಿ ಕರಗಬೇಕು, ಸಕ್ಕರೆ ಎಲ್ಲನೂ ಕೂಡ ಕರಗಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದಕ್ಕೇನು ಜಾಸ್ತಿ ಹೊತ್ತು ಒಂದೆಳೆ ಪಾಕ ಎರಡೆಳೆ ಪಾಕ ಏನು ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಇಷ್ಟು ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನೋಡಿ. ಪೂರ್ತಿ ಸಕ್ಕರೆ ಮೆಲ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದೇ ರೀತಿಯಾಗಿ ಕರಗಿಸ್ತಾನೆ ಇರಬೇಕು. ಸಣ್ಣ ಉರಿನೇ ಇಟ್ಕೊಳ್ಳಿ. ಇವಾಗ ಪೂರ್ತಿ ಸಕ್ಕರೆ ಕರಗಿರೋದು, ಸಕ್ಕರೆ ಕರಗಿದ ತಕ್ಷಣ ಏನು ಮಾಡ್ತೀನಿ ಅಂದರೆ ಒಣ ಕೊಬ್ಬರಿ ಅದರಲ್ಲಿ ಹಾಕಿಬಿಡ್ತೀನಿ. ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗ್ಬೋದು. ಒಮ್ಮೆಗೆ ಕೂಡ ಕೊಬ್ಬರಿ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಅದು ಯಾಕಂದರೆ ಒಮ್ಮೆಗೆ ಜಾಸ್ತಿ ಹಾಕಿದ್ವಿ ಅಂದರೆ ಪರ್ಫೆಕ್ಟಾಗಿ ನಮ್ಮ ಕರದಂಟು ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕಬೇಕು. ಇವಾಗ ನೋಡಿ, ಎಲ್ಲ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಏನು ಮಾಡ್ಬೇಕಂದ್ರೆ ಒಂದು ತಟ್ಟೆಗೆ ತುಪ್ಪ ಈ ಕಡೆ ಸವರಿ ಇಟ್ಕೋಬೇಕು. ಅದರಲ್ಲಿ ಬಿಸಿ ಬಿಸಿ ಇರುವಾಗ ಮಿಕ್ಸ್ ಮಾಡಿದ ತಕ್ಷಣ ಇದರಲ್ಲಿ ಹಾಕಬೇಕಾಗತ್ತೆ. ಯಾಕಂದರೆ ತುಂಬಾ ಫಾಸ್ಟಾಗಿ ಮಾಡಬೇಕಾಗತ್ತೆ ನೋಡಿ. ಅದು ಕೂಡ ಪುಟಾಣಿ ಕರದಂಟು ಯಾವ ರೀತಿ ಫಾಸ್ಟಾಗಿ ಮಾಡ್ಕೊಳ್ತೀವಲ್ಲ ಇದೇ ಕೂಡ ಪ್ರೊಸೆಸಿಂಗ್ ಇದರಲ್ಲಿ ಕೂಡ ಮಾಡಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಕೂಡ ತಡ ಮಾಡಿದೀವಿ ಅಂದರೆ ಇದೆಲ್ಲ ಕೂಡ ಗಟ್ಟಿ ಆಗಿಬಿಡುತ್ತೆ.
ನೀವು ಬೇಕಾದರೆ ಕೊಬ್ಬರಿ ಉಂಡೆ ಕೂಡ ಕಟ್ಕೋಬೋದು ಸ್ನೇಹಿತರೆ, ಸಖತ್ ರುಚಿಯಾಗಿರುತ್ತೆ ಕೊಬ್ಬರಿ ಉಂಡೆ ಕೂಡ. ಇವಾಗ ನೋಡಿ, ಫಾಸ್ಟಾಗಿ ನಾನು ಈ ರೀತಿ ಒಂದು ಚಮಚಕ್ಕೆ ತುಪ್ಪ ಸವರಿದ್ದೀನಿ, ಅದರಿಂದ ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ. ತುಂಬಾ ಸರಳವಾಗಿ ಸಿಂಪಲಾಗಿ ಮೂರೇ ಮೂರು ಸಾಮಗ್ರಿಗಳಿಂದ ನಾವು ಈ ರೀತಿ ಕೊಬ್ಬರಿ ಕರದಂಟು ಮಾಡ್ಕೋಬೋದು. ಹಾಗಾದರೆ ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆದರೆ ತಡ ಮಾಡದೆ ನೀವು ಕೂಡ ಮನೆಯಲ್ಲಿ ಕೊಬ್ಬರಿ ಕರದಂಟು ಮಾಡಿ ನೋಡಿ ಸ್ನೇಹಿತರೆ, ಪರ್ಫೆಕ್ಟಾಗಿ ಬರುತ್ತೆ ಅಲ್ವಾ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಆಮೇಲೆ ನೀವು ಕೂಡ ಹಬ್ಬಕ್ಕೆ ಸ್ಪೆಷಲಿ ಈ ರೀತಿ ಕೂಡ ಕರದಂಟು ಮಾಡಿ ಇಟ್ಕೋಬೋದು. ಇವಾಗ ನೋಡಿ, ಎಲ್ಲ ಕೂಡ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಪ್ರೆಸ್ ಮಾಡ್ಕೊಂಡು ತೊಗೊಂಡಾದಮೇಲೆ ಸ್ವಲ್ಪ ಕೈಯಿಂದ ಕೂಡ ಒತ್ಕೋಬೋದು. ಸ್ವಲ್ಪ ಬಿಸಿ ಇರುವಂಥದ್ದು, ಹಾಗಾಗಿ ನಾನು ಸ್ಪೂನಿಂದ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ಕೂಡ ಚೆನ್ನಾಗಿ ಕೂತ್ಕೊಂಡಿರುವಂಥದ್ದು ಪ್ಲೇಟ್ನಲ್ಲಿ. ಇದು ಒಂದು 5-10 ನಿಮಿಷ ಬಿಟ್ಟರೆ ಸಾಕು, ಪೂರ್ತಿ ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ನಾವು ಇವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ತಾಯಿದ್ದೀನಿ ಎಲ್ಲ ಕಡೆ. ಮತ್ತು ಇದು ಒಂದು 5-10 ನಿಮಿಷ ಬಿಟ್ಟು ನಾವು ಕಟ್ ಮಾಡಬೇಕು. ಮತ್ತು ಜಾಸ್ತಿ ಹೊತ್ತು ಏನಾದ್ರು ಬಿಟ್ವಿ ಅಂದರೆ ಇದು ಗಟ್ಟಿಯಾಗಿಬಿಡುತ್ತೆ. ನಾನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಏನು ಮಾಡಿದೆ ಅಂದರೆ ಚಾಕು ಸಹಾಯದಿಂದ ಇದು ಕಟ್ ಮಾಡಿದ್ದೀನಿ ನೋಡಿ. ನಿಮಗೆ ಯಾವ ರೀತಿಯಾಗಿ ಪೀಸಸ್ ಬೇಕಾಗುತ್ತೆ ನೀವು ಆ ಥರವಾಗಿ ಕಟ್ ಮಾಡ್ಕೋಬೋದು. ಮತ್ತು ಇದು ಕಟ್ ಮಾಡಿ ನಾವು ಇದು ಜಾಸ್ತಿ ಹೊತ್ತು ಇಡಬೇಕಾಗತ್ತೆ, ಅಂದರೆ 1 ಗಂಟೆ 2 ಗಂಟೆಗಳ ಕಾಲ ಇಡಬೇಕಾಗತ್ತೆ. ಅಲ್ಲಿವರೆಗೂ ನಾವು ಇದು ಪೀಸಸ್ ಆಗಿ ಒನ್ಲಿ ಕಟ್ ಮಾಡಿ ಇಟ್ಕೋಬೇಕು, ಬೇಗನೆ ತೆಗಿಬಾರ್ದು. ಯಾಕಂದರೆ ಇದು ಕೊಬ್ಬರಿ ಅಲ್ವಾ ಸ್ನೇಹಿತರೆ, ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಒಂದು 10 ನಿಮಿಷ ತಣ್ಣಗಾದ್ಮೇಲೆ ನಾವು ಈ ರೀತಿ ಕಟ್ ಮಾಡ್ತಾ ಹೋಗಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಬಂದರೆ ಸ್ಲೈಸ್ ಚೆನ್ನಾಗಿ ಬರುತ್ತೆ. ಹಾಗಾದರೆ ಸ್ನೇಹಿತರೆ, ನಮ್ಮ ಕಡೆ ಸ್ಪೆಷಲಿ ನಾವು ಕೊಬ್ಬರಿ ಕರದಂಟು ಇದೇ ರೀತಿಯಾಗಿ ಮಾಡುವಂಥದ್ದು. ನೀವು ಕೂಡ ಕೊಬ್ಬರಿ ಕರದಂಟು ಇದೇ ರೀತಿಯಾಗಿ ಮಾಡ್ತಿದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ. ನಿಮಗೂ ಕೂಡ ಕೊಬ್ಬರಿ ಕರದಂಟು ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಹೋಗಿ. ಮತ್ತು ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ನೋಡಿದ್ರಲ್ಲ, ಈ ಥರವಾಗಿ ಪರ್ಫೆಕ್ಟಾಗಿ ಕೊಬ್ಬರಿ ಕರದಂಟು ರೆಡಿ ಮಾಡಿದ್ದೀನಿ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಮುಂದೆ ಬರೋ ಹೊಸ ಹೊಸ ವಿಡಿಯೋಗೂ ಕೂಡ ನಮ್ಮ ವಿಡಿಯೋ ಸಪೋರ್ಟ್ ಮಾಡ್ತಾ ಹೋಗಿ. ನಿಮಗಾಗಿ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ, ನೀವು ಕೂಡ ನೋಡಿ ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಕೊಬ್ಬರಿ karadantu recipe ರೆಡಿ ಆಯಿತು. ಇವತ್ತಿನ ಕೊಬ್ಬರಿ karadantu recipe ರೆಡಿ ಆಗಿರುವಂಥದ್ದು ನೀವು ಕೂಡ ನೋಡಿ ಮಾಡ್ಕೊಳ್ಳಿ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ ಎಲ್ರಿಗೂ ಕೂಡ. Thank you for watching. Bye bye.